ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025ರ ಶ್ರಾವಣ ಮಾಸದ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯ ಬಗ್ಗೆ ನೋಡೋಣ. ಆಗಸ್ಟ್ 8, 2025ರ ಶುಕ್ರವಾರ ವ್ರತ ಆಚರಿಸಲು ಈ ದಿನ ಹುಣ್ಣಿಮೆಯ ಹಿಂದಿನ ದಿನವಾಗಿದ್ದು ವ್ರತಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದೆ ಎಂದು ಹೇಳಲಾಗಿದೆ. ವರಮಹಾಲಕ್ಷ್ಮಿ ವ್ರತವು ಪಾರ್ವತಿ ದೇವಿ ಮತ್ತು ಶಿವನಿಗೆ ಸಂಬಂಧಿಸಿದ್ದು ಎಲ್ಲ ಕಾಮ್ಯಗಳನ್ನು ಈಡೇರಿಸುವ ಶಕ್ತಿಯನ್ನು ಹೊಂದಿದೆ ಎನ್ನಲಾಗಿದೆ. ಈ ವ್ರತದಲ್ಲಿ ಮನೆ ಶುದ್ಧಿ, ದೇವಿಯ ಪ್ರತಿಷ್ಠಾಪನೆ, ಪೂಜೆ ಮತ್ತು ವಿಶೇಷ ನೈವೇದ್ಯಗಳನ್ನು ಅರ್ಪಿಸುವುದು ಸೇರಿದೆ. ಸರಳ ನಿಯಮಗಳಿಂದ ಕೂಡಿದ ಈ ವ್ರತವು ಸತಿಪತಿ ಸೇರಿ ಆಚರಿಸುವ ವ್ರತವೂ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತ ಮತ್ತು ನೀವು ಆಚರಣೆ ಮಾಡ್ತಾ ಇರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ಕುರಿತಾಗಿ ಇನ್ನೊಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಆಗುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತಲೇ ಇರುತ್ತವೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿಚಾರ ಏನಪ್ಪ ಅಂದರೆ, ಇನ್ನೊಂದಷ್ಟು ಗೊಂದಲ ಏನಪ್ಪ ಅಂದರೆ, ಆಗಸ್ಟ್ 8ನೇ ತಾರೀಕಿನಂದು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದ್ರಿಂದಾಗಿ ನಿಮ್ಮ ಜೀವನ ಹಾಳಾಗಿ ಹೋಗುತ್ತಾ, ನಿಮ್ಮ ಆಸ್ತಿ ಪಾಸ್ತಿಗಳನ್ನೆಲ್ಲ ಕಳೆದುಕೊಂಡು ರಸ್ತೆಗೆ ಬಿದ್ದು ಹೋಗ್ತೀರಾ, ನಿಮ್ಮ ಜೀವನದ ಎಲ್ಲ ಐಶ್ವರ್ಯಗಳನ್ನು ಹಾಳು ಮಾಡ್ಕೊಳ್ತೀರಾ ಅಂತ ಹಲವಾರು ಜನರ ಪ್ರಶ್ನೆಗಳನ್ನು ಕೇಳಿದರು. ಮತ್ತು ಯಾರು ಈಗೊಬ್ಬರು ನಮಗೆ ಹೇಳಿ ನಮಗೆ ಬಹಳ ಭಯವಾಗಿದೆ, ಏನು ಮಾಡಬೇಕು, 8ನೇ ತಾರೀಕು ಮಾಡಬಾರ್ದಾ ಎನ್ನುವಂಥ ಮಾತುಗಳನ್ನು ಕೇಳಿದ್ರಿ. ಮತ್ತು ಇನ್ಯಾವಾಗ ಮಾಡಬೇಕು? ಎಷ್ಟೋ ಜನಕ್ಕೆ ಆಗಸ್ಟ್ 1ನೇ ತಾರೀಕು ಮಾಡಬೇಕಾ, 8ನೇ ತಾರೀಕು ಮಾಡಬೇಕಾ, ಅಥವಾ ನೆಕ್ಸ್ಟ್ 26ನೇ ತಾರೀಕು ಅಥವಾ 24ನೇ ತಾರೀಕು ಬಹಳ ಶ್ರೇಷ್ಠವಾಗಿದೆ, 24ನೇ ತಾರೀಕು ಮಾಡಿ ಅನ್ನುವಂಥ ಕೆಲ ನ್ಯೂಮರಾಲಜಿಸ್ಟ್ಗಳ ಮಾತುಗಳು ತುಂಬ ಜನರನ್ನು ಕಂಗೆಡಿಸಿಬಿಟ್ಟಿದೆ. ಮೊದಲನೆಯದಾಗಿ 8 ಎನ್ನುವಂತಹ ಸಂಕೇತವನ್ನು ನೋಡೋಣ. ಈ 8 ಅಂತ ಹೇಳ್ತಾ ಇದ್ದ ಹಾಗೇನೆ ದಿನಾಂಕ ಅಥವಾ ಯಾವುದೇ ಒಂದು ಮೂಲಾಂಕ 8 ಅಂತ ತಗೊಂಡಾಗ ಅದು ಶನಿಯ ಸಂಖ್ಯೆಯಾಗಿದೆ. ಶನಿಯ ಸಂಖ್ಯೆಯು ನಿಮ್ಮ ಜೀವನದಲ್ಲಿ ಅನಭಿವೃದ್ಧಿಯನ್ನು ಕೊಡುತ್ತದೆ, ಸಂಪತ್ತನ್ನು ನಾಶ ಮಾಡಿಸುತ್ತೆ, ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳ ಸಿಕ್ಕಿ ಹಾಕಿಸುತ್ತೆ, ನಿಮ್ಮ ಬದುಕಿನ ವ್ಯವಹಾರಗಳಲ್ಲಿ ಬಹಳ ಹಾಳನ್ನು ಮಾಡುತ್ತೆ ಎನ್ನುವಂಥ ವಿಚಾರಗಳು. ಮತ್ತು ಶನಿ ಅಂತ ಹೇಳ್ತಾ ಇದ್ದಾಗೆ ಪ್ರತಿಯೊಬ್ಬರಿಗೂ ಸಹ ಬಹಳ ಭಯದ ವಾತಾವರಣವೂ ಸಹ ಇದೆ. ಅಪ್ಪ ಶನಿ ಬಂತು ಅಂದರೆ, ಶನಿ ಕಾಟ ಅಂತಂದರೆ ಎಷ್ಟೋ ಜನಕ್ಕೆ ಏನಾಗಿ ಬಿಡುತ್ತೆ ಅಂತ ಹೇಳಿದರೆ ಬಹಳ ಎದುರುಕೊಳ್ತಾರೆ. ಶನಿ ಪೀಡನೆಗಳು ಹೇಗಿರುತ್ತೆ ಅಂತ ಅನುಭವಿಸಿದವರು ಬಹಳ ಜನ ಇದ್ದಾರೆ. ಹಾಗಾಗಿ ಅವರ ಅನುಭವಗಳನ್ನೆಲ್ಲ ನೋಡಿದಾಗ ಎಲ್ಲಿ ನಾವು ಬೀದಿಗೆ ಬಿದ್ದು ಹೋಗ್ತೀವೋ 8ನೇ ತಾರೀಕು ಮಾಡೋದ್ರಿಂದ, ಹಾಗಾಗಿ ಶನಿಯ ಸಂಖ್ಯೆ 8, ಆ 8ರಲ್ಲಿ ಬಂದಂಥ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬಾರ್ದು ಅಂತ ಹೇಳಿ ಹಲವು ಜನ ಸೋ ಕಾಲ್ಡ್ ನ್ಯೂಮರಾಲಜಿಸ್ಟ್ಗಳ ಹೇಳಿಕೊಂಡು ಬರ್ತಾ ಇದ್ದಾರೆ. ಅದನ್ನು ಹಲವಾರು ಜನ ನಂಬಿಕೊಂಡು ಕೆಲವೊಬ್ಬರು 1ನೇ ತಾರೀಕೆ ಮಾಡಿಕೊಳ್ಳೋಣ, ಇನ್ನು ಕೆಲವೊಬ್ಬರು 24ನೇ ತಾರೀಕು ಮಾಡಿಕೊಳ್ಳೋಣ ಅಂತ ಹೇಳ್ಕೊಳ್ತಾ ಇದ್ದೀರಾ.
ಒಂದರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೇವಲ ದಿನಾಂಕಗಳಿಗೆ ವರಮಹಾಲಕ್ಷ್ಮಿ ಸೀಮಿತವಾಗಿಲ್ಲ. ಎಲ್ಲರೂ ಅದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ಪೂರ್ವಿಕರು ಯಾಕೆ ಇಂತಹ ದಿವಸವೇ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋದನ್ನು ಗಮನ ಹರಿಸಬೇಕು. ಅದರಲ್ಲೂ ಏನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯ ಹಿಂದೆ ಬರುವಂಥ ಶುಕ್ರವಾರದಂದೇ ಮಾಡಬೇಕು. ನೋಡಿ, ಇಲ್ಲಿ ದಿನಾಂಕಗಳು ತಿಥಿಗಳು ಮುಖ್ಯವಿಲ್ಲ. ಯಾವುದೇ ವ್ರತವಾಗಲಿ, ಈಗ ಚತುರ್ದಶಿಯ ದಿವಸ, ಭಾದ್ರಪದ ಶುಕ್ಲ ಚತುರ್ದಶಿಯ ದಿವಸ ಅನಂತನ ವ್ರತವನ್ನು ಮಾಡ್ತಾರೆ. ಭಾದ್ರಪದ ಶುಕ್ಲ ತೃತೀಯದಂದೇ ಗೌರಿ ಚೌತಿಯ ಎಂದು ಗಣಪತಿ ಪೂಜೆಯನ್ನು ನಾವು ಮಾಡೋದನ್ನು ನೋಡ್ತೀವಿ. ಯುಗಾದಿ ಹಬ್ಬಕ್ಕೂ ತಿಥಿ ಮುಖ್ಯವಾಗುತ್ತೆ. ಆದರೆ ಸಂಕ್ರಮಣಗಳಿಗೆ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡೋದನ್ನು ಸಂಕ್ರಮಣ ಅಂತ ಕರೀತಾರೆ. ಜೊತೆಗೆ ಶುಕ್ರವಾರ, ಬುಧ ಎಲ್ಲವೂ ಸಹ ಅನುಕೂಲಕರವಾಗಿರ್ತಕ್ಕಂಥದ್ದೇ. ನಿಮ್ಮ ಪ್ರಕಾರವಾಗಿಯೇ ಯೋಚನೆ ಮಾಡೋದಾಯಿತು ಅಂದರೆ ಇನ್ನು ಮೂಲಾಂಕ 8 8 ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆ ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದು ಸಹ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂತ ಹೇಳಿದರೆ, ನೋಡಿ, ನಿಮ್ಮ ಪ್ರಕಾರದಲ್ಲೇ ಉತ್ತರವನ್ನು ಯೋಚನೆ ಮಾಡಿದರೆ ಆವತ್ತು ಶುಕ್ರವಾರ ವಾರಾಧಿಪತಿ ಶುಕ್ರನಾಗಿರುತ್ತಾನೆ. ನೀವು ಹೇಳ್ತಿರುವಂತಹ ಒಂದು ದಿನಾಂಕದ ಅಧಿಪತಿಯಾಗಿರ್ತಕ್ಕಂಥ ಶನಿ, ಶುಕ್ರ, ಶನಿಯ ಸಂಬಂಧವೇನು? ಇಬ್ಬರು ಅಧಿಮಿತ್ರರು ಎಲ್ಲನೂ ಸಹ ಒಟ್ಟಿಗೆ ಸೇರಿರುತ್ತದೆ. ಹಾಗಾಗಿ ಜನರು ಯಾವುದೇ ಕಾರಣಕ್ಕೂ ಈ ತಿಥಿಗೆ ಪ್ರಾಮುಖ್ಯತೆ ಕೊಡಬಾರ್ದು, ದಿನಾಂಕಕ್ಕೆ ಪ್ರಾಮುಖ್ಯತೆ ಕೊಡಬಾರ್ದು. ವ್ರತದ ಆಚರಣೆಯನ್ನು ತುಂಬ ದೀರ್ಘಕಾಲದಿಂದ ನಮ್ಮ ಋಷಿಮುನಿಗಳು ಏನು ಹೇಳ್ಕೊಂಡು ಬಂದಿದ್ದಾರಲ್ಲ, ನಾವು ಪ್ರತಿಯೊಂದು ವಿಚಾರವನ್ನು ಏನೇ ಹೇಳಿದರೂ ನಮ್ಮ ಋಷಿಮುನಿಗಳ ಆಧಾರದಲ್ಲಿ, ಅವರ ಅನುಭವದ ಆಧಾರದಲ್ಲಿ ಅವರು ಏನು ಹೇಳಿದ್ದಾರೆ ಅನ್ನೋದು ಆಧಾರದಲ್ಲಿ ನಾವು ಹೇಳಿದ್ದೀವಿ. ಉದಾಹರಣೆಗೆ ನೀವು ಕೇಳ್ಬೋದು, ಅಯ್ಯೋ ನಾವು ಅನಾದಿ ಕಾಲದಿಂದಲೂ ಋತುಮತಿಯಾದಾಗ ಪೂಜೆನೇ ಮಾಡಲ್ಲ, ನೀವು ಪೂಜೆ ಮಾಡಬಹುದು ಅಂತ ಹೇಳಿದ್ದೀರಾ, ಋಷಿಮುನಿಗಳ ಅನುಮೋದನೆ ಇದೆಯಾ ಅಂತ ತುಂಬ ಜನ ಪ್ರಶ್ನೆಗಳನ್ನು ಸಹ ಕೇಳಿದ್ರಿ. ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳಬೇಕು ಅಂದರೆ, ಉತ್ತರ ರಾಮಾಯಣದಲ್ಲಿ, ಅಂದರೆ ಉತ್ತರ ರಾಮಾಯಣ ಅಂತ ಹೇಳಿದರೆ ಸೀತೆಯ ಪುನಃ ವನವಾಸದ ಸಂದರ್ಭದಲ್ಲಿ, ಪುನಃ ವನವಾಸ ಅಂತಂದರೆ ಯಾವುದು, ಅವಳನ್ನು ಕಾಡಿಗಟ್ಟಿದ ನಂತರದಲ್ಲಿ ವಾಲ್ಮೀಕಿಯ ರಾಮಾಯಣ ಎಲ್ಲಿಗೆ ಸಂಪನ್ನವಾಗುತ್ತದೆ, ಈ ಒಂದು ಅಗ್ನಿ ಪ್ರವೇಶವಾಗುತ್ತೆ. ಪುನಃ ಬಂದು ಎಲ್ಲರೂ ಸೇರಿದ್ರು, ಅಲ್ಲಿಗೆ ವಾಲ್ಮೀಕಿ ಮಹರ್ಷಿಗಳ ಬರೆದಂಥ ರಾಮಾಯಣ ಅಲ್ಲಿಗೆ ಸಂಪೂರ್ಣವಾಗುತ್ತದೆ. ಆದರೆ ಅದಾದ ನಂತರ ನಡೆದ ಕೆಲವೊಂದು ಘಟನೆಗಳ ಉಲ್ಲೇಖವನ್ನು ನೋಡಿದ ಸಂದರ್ಭಕ್ಕೆ ಉತ್ತರ ರಾಮಾಯಣ ಕೃತಿ ಹಲವು ಬೇರೆ ಬೇರೆ ಜನರು ಬರೆದಿರುವುದನ್ನು ನಾವು ಗಮನಿಸಿದಾಗ ಉತ್ತರ ರಾಮಾಯಣದಲ್ಲಿ 48 ದಿನ ಲಲಿತಾದೇವಿ ವ್ರತವನ್ನು ಮಾಡಬೇಕು ಅಂತ ಹೇಳಿ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ. ಯಾರಿಗೆ? ಸೀತಾದೇವಿಗೆ. ಅದನ್ನು ಸೀತಾದೇವಿ ಮಾಡ್ತಾಳೆ. ಆ 48 ದಿನದಲ್ಲಿ ಸೀತಾದೇವಿಗೆ ಇದೇ ಪೀರಿಯಡ್ಸ್ ಬರೋದಿಲ್ವೇನು? ಬರುತ್ತೋ ಬರಲ್ವೋ? ಒಂದು ಸಾಮಾನ್ಯವಾಗಿ ಭೌತಿಕವಾದಂಥ ಯಾವುದೇ ಜೀವಿಯಲ್ಲಿ ನಾವಿಲ್ಲಿ ಹುಟ್ಟಿದ ಸಂದರ್ಭಕ್ಕೆ ಯಾವ ನೀವು ಪ್ರಾಣಿಯಾಗಿ ತಗೊಳ್ಳಿ, ಪಕ್ಷಿಯಾಗಿ ತಗೊಳ್ಳಿ, ಪಶುವಾಗಿ ತಗೊಳ್ಳಿ, ಮನುಷ್ಯನಾಗಿ ತಗೊಳ್ಳಿ, ಸ್ವಾಭಾವಿಕವಾಗಿ ಆಗುವ ಕ್ರಿಯೆಯೇ ಅಲ್ವಾ? ನಿಮ್ಮಲ್ಲಿ ಇರ್ತಕ್ಕಂತಹ ದ್ವಂದ್ವ ಮತ್ತು ಒಂದು ವೈರುಧ್ಯ ಮನಸ್ಥಿತಿಯನ್ನು ಮೊದಲು ಬಿಡಬೇಕು. ಖಂಡಿತವಾಗಿಯೂ ಮಾಡಿ, ಏನೂ ತಪ್ಪಿಲ್ಲ. ವಿಧವೆಯರು ಮಾಡಿ, ಒಂದು ಮುತ್ತೈದೆ ಸ್ತ್ರೀಯರು ಮಾಡಿ, ನಿಮಗೆ ಚೈತನ್ಯ ಬೇಕು ಅಷ್ಟೇ. ನೀವು ಇಂಥದ್ದೇ ಧರ್ಮದವರು ಮಾಡಿ ಅಂತಲೂ ನಾವು ಹೇಳಲಿಕ್ಕೆ ಬರಲ್ಲ. ಸೊ ಹಾಗಾಗಿ ಇದೇ ದಿನಾಂಕ ಏನು ಅಂತ ಬಂದಿದೆ, ದಿನಾಂಕದ ಅಂತ ಏನು ಹೇಳ್ತಿದ್ದಾರಲ್ಲ, ಅದರ ಬಗ್ಗೆ ಯಾರೂ ಸಹ ಕಾಳಜಿ ಮಾಡೋಕ್ಕೆ ಹೋಗೋದು ಬೇಡ. ಋಷಿಮುನಿಗಳು ಹೇಳಿದ್ರ ಪ್ರಕಾರವೇ ನೀವು ಅದೇನು 8ನೇ ತಾರೀಕು ಅನ್ನೋದನ್ನು ತಲೆಯಿಂದ ತೆಗೆದುಹಾಕಿ. ಏನಿದ್ರೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿ ತಿಥಿಯ ಹಿಂದೆ ಬರುವ ಯಾವುದೇ ಶುಕ್ರವಾರ, ಅದು ಯಾವುದೇ ರೀತಿಯಾದ ತಿಥಿಯಾಗಿರಲಿ, ನಕ್ಷತ್ರವಾಗಿರಲಿ, ಅದೆಲ್ಲವನ್ನೂ ಸಹ ನಾವು ಮೀರಿ ನಿಂತು, ಹಾಗಾಗಿ ನೀವು ಏನು ಯೋಚನೆ ಮಾಡೋದು ಬೇಡ. 8ನೇ ತಾರೀಕೆ ನೀವು ವ್ರತ ಆಚರಣೆಯನ್ನು ಮಾಡಬೇಕು. ವರಮಹಾಲಕ್ಷ್ಮಿ 2025ರ ಶುಭ ಮುಹೂರ್ತ. ಇನ್ನು ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ದೇವಿಗೆ ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು ಅಂತ ತಿಳಿಯೋದಾದರೆ, ಮೊದಲನೆಯದಾಗಿ ಕರ್ಕಲಗ್ನ ಬೆಳಿಗ್ಗೆ 5:30ರಿಂದ ಬೆಳಿಗ್ಗೆ 6:40ರವರೆಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ಎರಡನೆಯದಾಗಿ ತುಲಾಲಗ್ನ ಬೆಳಿಗ್ಗೆ 11:02 ಮಧ್ಯಾಹ್ನ 1:30 ಇರುತ್ತದೆ. ಅತ್ಯಂತ ಶುಭ ಮುಹೂರ್ತ ಇದಾಗಿದ್ದು, ಈ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು ಮಧ್ಯಾಹ್ನ ಧನುರ್ಲಗ್ನದಲ್ಲಿ 3:40ರಿಂದ ಸಂಜೆ 6ರ ತನಕ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ರಾತ್ರಿ 7:30ರಿಂದ 9 ಗಂಟೆಯ ತನಕ ಕುಂಭಲಗ್ನ ಇರುತ್ತೆ. ಈ ಕುಂಭಲಗ್ನದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಮತ್ತು 8ನೇ ತಾರೀಕಿನಂದೇ ನಿಮ್ಮ ಜೀವನ ಸುಖ ಸೌಖ್ಯವಾಗುತ್ತದೆ. ಏನೂ ಯೋಚನೆ ಬೇಡ. ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಇನ್ನು ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕಳಸಕ್ಕೆ ಹಾಕಬೇಕಾಗಿರುವಂಥ ವಸ್ತುಗಳೇನು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.